ಸ್ನೇಹಿತರೆ ನಮಸ್ತೆ. ಆತ್ಮೀಯ ಸ್ನೇಹಿತರಾದ ವಸಂತ್ ಗಿಳಿಯಾರ್ ಅವರಿಗೆ ಡಿಬೇಟ್ ಒಂದರಲ್ಲಿ ಒಬ್ಬ ಅವಿವೇಕಿ ಅವಿವೇಕಿ ಒಬ್ಬ ವಿವೇಕ ಇಲ್ಲದ ನಾಮಾರ್ಧನೊಬ್ಬ ಒಂದು ಮಾತು ಹೇಳ್ತಾನೆ. ಏನು ಅಂದ್ರೆ, ಏ ಇದು ನಿನ್ನ ಉಡುಪಿ ಕುಂದಾಪುರ ಅಲ್ಲ ಅಂತ. ಉಡುಪಿ ಕುಂದಾಪುರದ ಬಗ್ಗೆ ಕೇವಲವಾಗಿ ಮಾತಾಡ್ತೀಯ? ಹಿಂದೊಮ್ಮೆ ನನಗೂ ಈ ಮಾತು ಹೇಳಿದ್ದೆ, ನೆನಪಿದೆಯೇನೋ ಲೇ ಅಯೋಗ್ಯ ಅವಿವೇಕಿ, ಇದು ನಿನ್ನ ಹಾಸನ ಅಲ್ಲ ಅಂತ. ಏನ್ ಬೆಂಗಳೂರು ನಿಮ್ಮ ಅಪ್ಪ ಕಟ್ಟಿದ್ದ, ನಿಮ್ಮ ತಾತ ಕಟ್ಟಿದ್ದ? ಬೆಂಗಳೂರು ನಿಮ್ಮ ಅಪ್ಪ ಕಟ್ಟಿದ್ದೋ ನಿಮ್ಮ ತಾತ ಕಟ್ಟಿದ್ದೋ? ಅವಿವೇಕಿ ನನ್ನ ಮಗನೇ. ಏ ಅನೇಕರು ಹೇಳ್ತಾರೆ, ಏ ಅವನಿಗೆ ಆ ಥರ ಮಾತಾಡಬಾರ್ದು, ಈ ಥರ ಮಾತಾಡಬಾರ್ದು, ಬಿಟ್ಬಿಡಿ ಅಂತ. ಅವನಿಗೆ ನಿಮ್ಮ ಭಾಷೆ ಅರ್ಥ ಆಗೋದಿಲ್ರಿ, ನಮ್ಮ ಭಾಷೆನೇ ಅರ್ಥ ಆಗೋದು. ಅಂತ ಅವಿವೇಕಿಗಳಿಗೆ ನನ್ನ ಭಾಷೆನೇ ಕರೆಕ್ಟ್. ಅಂತಹ ವಿವೇಕ ಇಲ್ಲದ ಅವಿವೇಕಿಗಳಿಗೆ ನನ್ನ ಭಾಷೆಯೇ ಸರಿ. ಲೇ ಅಯೋಗ್ಯ ಅವಿವೇಕಿ, ಕೇಳಿಸ್ಕೊ, ಬೆಂಗಳೂರು ನಿಂದ, ನಿಮ್ಮ ಅಪ್ಪಂದ, ನಿಮ್ಮ ತಾತಂದ? ಇದು ನಮ್ಮ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬೆಂಗಳೂರು ಲೇ. ಇದು ನಮ್ಮ ರಾಜಧಾನಿ. ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರೋ ನಮಗೆ, ಕನ್ನಡ ನಾಡು ನುಡಿಗೋಸ್ಕರ ಬದುಕ್ತಾ ಇರೋ ಪ್ರತಿಯೊಬ್ಬರಿಗೂ, ಈ ರಾಜ್ಯದ ಸನಾತನ ಸಂಸ್ಕೃತಿಯನ್ನು ರಕ್ಷಣೆ ಮಾಡ್ತಾ ಇರತಕ್ಕಂತಹ ಪ್ರತಿಯೊಬ್ಬರಿಗೂ ಈ ರಾಜಧಾನಿಯಲ್ಲಿ ಬದುಕುವ ಹಕ್ಕಿದೆ. ನಿನ್ನಂಥ ಸಾವಿರ ಜನ ಚೇಲಾಗಳು ಬಂದರು, ನಿನ್ನಂಥ ಸಾವಿರ ಜನ ರಾಜಕಾರಣಿಗಳ ಚೇಲಾಗಳು ಬಂದರು, ನಮ್ದೊಂದು ಕೂದಲು ಕಿತ್ಕೊಳ್ಳೋದಕ್ಕಾಗೋದಿಲ್ಲ. ನಾನು ಅದು ಇದು ಅಂತ ಹೇಳಲ್ಲ, ನೇರವಾಗೇ ಹೇಳ್ತೀನಿ, ನಂದೊಂದು ಕೂದಲು ಕಿತ್ಕೊಳ್ಳೋಕ್ಕಾಗಲ್ಲ. ಸುಮಾರು ಒಂಬತ್ತು ಎಂಟೊಂಬತ್ತು ವರ್ಷಗಳ ಹಿಂದೆ ನನಗೂ ಇದೇ ಮಾತು ಹೇಳಿದ್ದೆ. ಅವತ್ತೇ ಎಲ್ಲರೂ ಒಂದಾಗಿದ್ದಿದ್ರೆ ನಿನ್ನ ಮಾತು ಇಲ್ಲಿವರೆಗೂ ಬರ್ತಿರ್ಲಿಲ್ಲ. ಏನು ಮಾಡೋದು, ನಾವು ಒಂದಾಗೋದು ಸ್ವಲ್ಪ ಕಡಿಮೆ. ಲೇ ಅವಿವೇಕಿ ಅಯೋಗ್ಯ, ನಿನಗೊಂದು ಮಾತು ಹೇಳ್ತೀನಿ ನೆನ್ಪಿಟ್ಕೋ. ಏನಂದೆ? ಉಡುಪಿ ಕುಂದಾಪುರನ? ಲೇ ಉಡುಪಿ ಕುಂದಾಪುರದವರು ಅಂತ ಅಂದ್ರೆ ಕರ್ನಾಟಕದಲ್ಲಿ ಒಂದು ಹೆಸರಿದೆ, ಒಂದು ಗತ್ತಿದೆ. ಏನ್ ಗೊತ್ತಾ? ಅನ್ನದಾತರು ಅಂತ, ಹಸಿದವರಿಗೆ ಅನ್ನ ನೀಡುವವರು ಅಂತ. ಉಡುಪಿ ಕುಂದಾಪುರದವರು ಇವತ್ತು ಹೋಟೆಲ್ಗಳನ್ನ ಇಟ್ಟಿ ಬೇರೆ ಬೇರೆ ರಾಜ್ಯಗಳಲ್ಲಿ, ದೇಶದ ಯಾವುದೇ ರಾಜ್ಯಕ್ಕೋಗಲೇ ನೀನ್ ಕನ್ನಡಿಗ ಅಂತ ಹೇಳಿದ ತಕ್ಷಣ ಅನ್ನವನ್ನ ಹಾಕುವಂಥವ್ರು. ನಿನ್ನ ಕಿಸೆಯಲ್ಲಿ ಕಾಸಿದೆಯೋ ಇಲ್ವೋ ಅನ್ನೋದನ್ನ ನೋಡ್ದೆ ತುತ್ತು ಅನ್ನ ಹಾಕೋದು ಯಾರು ಅಂದ್ರೆ ಇದೇ ಉಡುಪಿ ಕುಂದಾಪುರದವರು. ಬಾಂಬೆಲಿ ನೂರಾರು ಜನ ಬದುಕು ಕಟ್ಕೊಂಡ್ರಲ್ಲ, ನೂರಾರು ಜನ ಬದುಕು ಕಟ್ಕೊಂಡ್ರಲ್ಲ, ದೊಡ್ಡ ದೊಡ್ಡ ಉದ್ಯಮಿಗಳಾದ್ರಲ್ಲ. ಹೋಗೊಂದ್ಸಲ ಕೇಳು, ಅವ್ರಿಗೆಲ್ಲ ಆರಂಭದಲ್ಲಿ ಅನ್ನ ಕೊಟ್ಟವ್ರು ಯಾರು ಅಂದ್ರೆ ಇದೇ ಉಡುಪಿ ಕುಂದಾಪುರದವರು.
ಒಂದು ಕಾಲದಲ್ಲಿ ಬಾಂಬೆನ ಆಳ್ದೋರು ಇದೇ ಉಡುಪಿ ಕುಂದಾಪುರ ಮಂಗಳೂರು ಭಾಗದವರು ಅನ್ನೋದನ್ನು ಮರಿಬೇಡ. ದೆಲ್ಲಿಲಿ ಕುಂತು ಆರ್ಭಟಿಸಿದ್ದು ಇದೇ ಉಡುಪಿ ಕುಂದಾಪುರ ಮಂಗಳೂರಿನವರು ಅನ್ನೋದನ್ನು ಮರಿಬೇಡ. ಅಷ್ಟೇ ಯಾಕೆ, ಇವತ್ತು ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಕಟ್ಕೊಂಡು ಕನ್ನಡ ನಾಡು ನುಡಿಗೋಸ್ಕರ ತಮ್ಮನ್ನೇ ತಾವು ಅರ್ಪಿಸ್ಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥ ನಾರಾಯಣಗೌಡರು ಮೂಲತಃ ಬೆಂಗಳೂರಿನವರಲ್ಲ, ಹಾಸನ ಜಿಲ್ಲೆಯವರು. ಕನ್ನಡ ನಾಡು ನುಡಿಗೋಸ್ಕರ ನನ್ನನ್ನು ನಾನು ಅರ್ಪಿಸ್ಕೊಂಡು ಹೋರಾಟ ಮಾಡ್ತೀನಿ ಅಂತ ಹೇಳೋ ಪ್ರವೀಣ್ ಶೆಟ್ರು ಮೂಲತಃ ಬೆಂಗಳೂರಲ್ಲ. ಅಷ್ಟೇ ಯಾಕೆ, ಇವತ್ತು ಇಡೀ ದೇಶ ಆರಾಧಿಸುವಂತಹ ಕನ್ನಡ ನಾಡು ಸದಾಕಾಲ ಅಣ್ಣವರು ಅಂತ ಕರೆಯುವಂತಹ ಬೆಂಗಳೂರಿನಲ್ಲಿ ನೆಲೆಸಿರ್ತಕ್ಕಂಥ ಇಡೀ ಅಣ್ಣವರ ಕುಟುಂಬ ಮೂಲತಃ ಬೆಂಗಳೂರಲ್ಲ, ಚಾಮರಾಜನಗರ ಜಿಲ್ಲೆಯವರು. ಆದರೆ ಬೆಂಗಳೂರಿನಲ್ಲಿ ನೆಲೆಸಿ ಇಡೀ ಕರ್ನಾಟಕದ ಕನ್ನಡದ ಸೊಬಗನ್ನ ದೇಶಕ್ಕೆ ಹಬ್ಬಿಸಿದವರು, ವಿಶ್ವಕ್ಕೆ ಮುಟ್ಟಿಸಿದವರು. ನಿಮ್ಮ ಅಪ್ಪಂದಲ್ಲ ಅಲ್ವಾ ಬೆಂಗಳೂರು? ನಿಮ್ಮ ತಾತಂದಲ್ಲ ಅಲ್ವಾ? ಇದನ್ನ ಕಟ್ಟಿದ ಕೆಂಪೇಗೌಡರು ಮೂಲತಃ ಬೆಂಗಳೂರಲ್ಲ. ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡರು ನಮ್ಮೆಲ್ಲರ ಆಸ್ತಿ, ಅವರು ಮೂಲತಃ ಬೆಂಗಳೂರಲ್ಲ. ಯಾರ ಬಗ್ಗೆ ಮಾತಾಡ್ತಿದ್ಯಾ ನೀನು? ನಿನ್ನ ವಂಶ ತಿರುಗೋಗಿ ನೋಡು ಎಲ್ಲಿಂದ ಬಂದಿದೆ ಅಂತ. ನಿಮ್ಮ ತಾತನು ಮೂಲತಃ ಬೆಂಗಳೂರಾಗಿರೋದಿಲ್ಲ. ಲೇ ಅಯೋಗ್ಯ ಅವಿವೇಕಿ. ಇವನು ಮಾಧ್ಯಮಕ್ಕೆ ಹೋಗಿ ನಿಂತ್ಕೊಂಡ್ಬಿಟ್ರೆ ಬಿಟ್ಟಿ ಪ್ರಚಾರ ಸಿಗುತ್ತೆ. ಹೋದ ತಕ್ಷಣ ಏನು ಮಿರಿ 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 ಗಂಜಿ ಬಟ್ಟೆ ಹಾಕೋ ಬಂದ್ಬಿಟ್ಟಿರ್ತಾನೆ. ಅದಕ್ಕೋಸ್ಕರ ಎಲ್ಲೋಗಿ ಮಾಧ್ಯಮದವ್ರು ನಾಳೆ ಡಿಬೇಟ್ ಇದೆ ಅಂದ್ರೆ ಸಾಕು, ಅಲ್ಲೆಲ್ಲೋ ಎಂ ಜಿ ರೋಡಲ್ಲೋ ಮತ್ತೆಲ್ಲೋ ಹೋಗಿ ಶಾಪಿಂಗ್ ಮಾಡೋದು, ಬರೋದು, ಕುಂತ್ಕೊಳ್ಳೋದು, ಮಿರಿ ಮಿರಿ ಮಿಂಚೋದು, ಒಂಜಿ ಫೋಸು, ಗಿಡ್ಗ ಅಂತೆ ಗಿಳಿ ಅಂತೆ. ಅಯ್ಯೋ ಅವಿವೇಕಿ, ಕಳೆದ ಒಂಬತ್ತು ವರ್ಷದಿಂದ ನಂದು ಒಂದು ಕಿತ್ಕೊಳ್ಳೋಕ್ಕಾಗಿಲ್ಲ ನಿನ್ನ ಕೈಲಿ. ಹ್ಮ್ ಬೆಂಗಳೂರು ನಿಮ್ಮ ಅಪ್ಪಂದು ನಿಮ್ಮ ತಾತಂದು ಏನೋ ಇವನೇ ಬೆವ್ರು ಸುರ್ಸ್ ಕಟ್ದೋನು ಅನ್ನೋರಂಗೆ ಆಡ್ತಾನೆ. ಸಿದ್ದರಾಮಯ್ಯನವ್ರು ಮೂಲತಃ ಬೆಂಗಳೂರು ಅನ್ಕೊಂಡಿದ್ಯೇನೋ? ಅಲ್ಲ. ಏಯ್, ಯಡಿಯೂರಪ್ಪನವ್ರು ಮೂಲತಃ ಬೆಂಗಳೂರು ಅನ್ಕೊಂಡಿದೀಯಾ? ಅಲ್ಲ. ಡಿ ಕೆ ಶಿವಕುಮಾರ್ ಅವ್ರು ಮೂಲತಃ ಬೆಂಗಳೂರು ಅನ್ಕೊಂಡಿದೀಯಾ? ಅಲ್ಲ. ಇವತ್ತು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರು ಬಹಳ ದೊಡ್ಡ ಸಾಫ್ಟ್ವೇರ್ ಕಂಪನಿಯನ್ನು ಕಟ್ಟಿದ್ದಾರೆ ಬೆಂಗಳೂರಿನಲ್ಲಿ, ಮೂಲತಃ ಬೆಂಗಳೂರು ಅನ್ಕೊಂಡಿದ್ಯಾ? ಇಲ್ಲ. ಇವತ್ತು ಉಡುಪಿ, ಕುಂದಾಪುರ, ಕರಾವಳಿ, ಮಂಗಳೂರು, ಉತ್ತರ ಕರ್ನಾಟಕ ಅಂತ ಅಂದ್ರೆ ನಿನಗೆ ಬಹಳ ಸೊಕ್ಕು ಬಂದ್ಬಿಡ್ತಾ. ಆ ಭಾಗದ ಜನ ಇಲ್ಲಿ ಬಂದು, ಉತ್ತರ ಕರ್ನಾಟಕದ ಭಾಗದ ಜನ ಇಲ್ಲಿಗೆ ಬಂದು ಗಾರೆ ಕೆಲಸ ಮಾಡ್ಲಿಲ್ಲ ಅಂದ್ರೆ ನೀನು ಐಷಾರಾಮಿ ಬಂಗ್ಲೆಗಳನ್ನು ಕಟ್ಕೊಳ್ಳೋದಕ್ಕಾಗೋದಿಲ್ಲ.
ಉತ್ತರ ಕರ್ನಾಟಕದ ಜನ ತಾವು ಬೆಳೆದ ಭತ್ತ, ತೊಗರಿ, ಬೇಳೆ, ಉಳ್ಳಾಗೆಡ್ಡೆಗಳನ್ನು ನಿನಗೆ ಕೊಡ್ಲಿಲ್ಲ ಅಂತ ಅಂದ್ರೆ ಮೂರೊತ್ತು ಉಪವಾಸ ಇರಬೇಕಾಗತ್ತೆ. ಲೇ ಅವಿವೇಕಿ, ಅಯೋಗ್ಯ, ತಿಳ್ಕೊ. ಉಡುಪಿ ಕುಂದಾಪುರ ಭಾಗದವರು ತಾವು ಸಂಘಟನೆಗಳಿಗೆ ದೇಣಿಗೆ ಕೊಟ್ಟ ಫಲವಾಗಿ ಇವತ್ತು ಅವರು ಅದೆಷ್ಟೋ ಸಂಘಟನೆಗಳನ್ನ ಕಟ್ಟಿ ಬೆಳೆಸಿ ನಿಲ್ಲಿಸಿದ್ದಾರೆ. ಇವತ್ತು ನಾಡು ನುಡಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೋರಾಟ ಸಂಘಟನೆಗಳು ಇವತ್ತೇನಾದ್ರೂ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತೀವಿ ಅಂತ ಮುಂದಕ್ಕೆ ಬಂದ್ರೆ ಪೆಂಡಾಲ್ ಹಾಕೊಡೋದ್ರಿಂದ ಹಿಡಿದು ಅವರಿಗೆ ಊಟದ ಸೌಲಭ್ಯವನ್ನು ಒದಗಿಸೋವರೆಗೂ, ಕುಡಿಯೋ ನೀರಿನ ಸೌಲಭ್ಯ ಒದಗಿಸಿ ಹೆಗ್ಲ ಮೇಲೆ ಹಾಕೋ ಶಾಲ್ಗಳನ್ನು ಕೂಡ ತಂದು ಕೊಡೋದು ಇದೇ ಉಡುಪಿ ಕುಂದಾಪುರ ಭಾಗದ ಹೋಟೆಲ್ನ ಮಾಲೀಕರು. ಅವರು ಕೊಟ್ಟ ಅನ್ನದಾನದಿಂದ ಇವತ್ತು ಎಷ್ಟೋ ಜನರು ತಮ್ಮ ಆಶ್ರಮಗಳನ್ನ ನಡೆಸ್ತಿದ್ದಾರೆ. ಇವತ್ತು ರಾಜ್ಯದಲ್ಲಿ ಅದೆಷ್ಟೋ ಆಶ್ರಮಗಳು ನಡೀತಿದೆ, ಹೋಗಿ ಕೇಳಿ ನೋಡು ಉಡುಪಿ ಕುಂದಾಪುರ ಭಾಗದವರ ದಾನ ಎಷ್ಟಿದೆ ಅಂತ. ಇವತ್ತು ಅನೇಕ ಸಂಘಟನೆಗಳು ನಾಡು ನುಡಿಗೋಸ್ಕರ ಹೋರಾಟ ಮಾಡ್ತಾ ಬೀದಿಗಿಳಿದಿದ್ದಾವೆ ಅಂತ ಅಂದ್ರೆ ಅದಕ್ಕೆ ಕಾರಣ ಉಡುಪಿ ಕುಂದಾಪುರ ಭಾಗದ ಉದ್ಯಮಿಗಳು ಕೊಟ್ಟ ದೇಣಿಗೆ. ಮರಿಬೇಡ. ಇವತ್ತು ದೇಶದ ಮೂಲೆ ಮೂಲೆಗೆ ಹೋಗು, ಯಾವುದೇ ರಾಜ್ಯಕ್ಕೆ ಹೋಗಿ ಕುಳಿತುಕೋ, ತಿನ್ನೋ ಊಟ ಇಲ್ಲ ಅಂತ ಅಂದಾಗ ನಿನಗೆ ಕಷ್ಟ ಅಂತ ಅಂದ್ರೆ ನಿನಗೆ ಆಸರೆ ಆಗೋದು ಆ ಭಾಗದಲ್ಲಿರೋ ಉಡುಪಿ ಕುಂದಾಪುರದ ಹೋಟೆಲ್ಗಳೇ. ಮಂಗಳೂರು ಅಂದ್ರೆ ಅಷ್ಟು ಕೇವಲನ ನಿನಗೆ? ಲೇ, ಕರಾವಳಿಯನ್ನ ಕೆಣಕಕ್ಕೆ ಹೋಗ್ಬೇಡ, ಉತ್ತರ ಕರ್ನಾಟಕವನ್ನ ಮುಟ್ಟಕ್ಕೆ ಹೋಗ್ಬೇಡ. ರಾಜ್ಯವನ್ನ ಭಾಷೆ, ಜಿಲ್ಲೆ, ದ್ವೇಷದಲ್ಲಿ ಒಡೆಯೋಕ್ ಹೋಗ್ಬೇಡ. ಇವತ್ತು ಬೆಂಗಳೂರಿನಲ್ಲಿ ಉಡುಪಿ ಕುಂದಾಪುರದ ಹೋಟೆಲ್ಗಳು ನಿಮಗೆ ದೇಣಿಗೆಯನ್ನ ಕೊಡ್ಲಿಲ್ಲ ಅಂದಿದ್ರೆ ನಿಮ್ಮ ಸಂಘಟನೆಗಳು ಬೆಳೆದು ನಿಲ್ತಿರ್ಲಿಲ್ಲ. ಇವತ್ತು ನೀವು ಹೆಗಲ ಮೇಲೆ ಶಾಲ್ ಹಾಕೊಂಡು ನಾವು ನಾಡು ನುಡಿಗೋಸ್ಕರ ಜೀವ ಕೊಡ್ತೀವಿ ಅಂತ ಹೇಳ್ತೀರಲ್ಲ, ನೀವೆಲ್ಲ ಸೋಕಾಲ್ಡ್ ಕೆಲವರು, ಎಲ್ಲರ ಬಗ್ಗೆ ನಾನು ಹೇಳ್ತಲ್ಲ, ಸೋಕಾಲ್ಡ್ ಕೆಲವು ಅವಿವೇಕಿಗಳಿದ್ದೀರಲ್ಲ, ಹೋಗಿ ನಿಮ್ಮ ದೊಡ್ಡ ದೊಡ್ಡ ಲೀಡರ್ಗಳನ್ನ ಕೇಳಿ ನೋಡಿ. ಇವತ್ತು ಕುಂದಾಪುರ ಮತ್ತೆ ಉಡುಪಿಯ ಆ ಭಾಗದ ಕ್ಯಾಟ್ರಿಂಗ್ ಮಾಡ್ತಾ ಇರೋವಂಥವ್ರು, ಹೋಟೆಲ್ ನಡೆಸ್ತಾ ಇರೋವಂಥವ್ರು, ಉದ್ಯಮಿಗಳು ನಿಮ್ಮ ಸಂಘಟನೆಗಳಿಗೆ ದೇಣಿಗೆ ಕೊಟ್ಟಿಲ್ಲ ಅಂತ ಅಂದಿದ್ದಿದ್ರೆ, ನಿಮ್ಮನ್ನು ಕೈ ಹಿಡಿದು ನಡೆಸಲಿಲ್ಲ ಅಂತ ಅಂದಿದ್ದಿದ್ರೆ ಇವತ್ತು ನಿಮ್ಮ ಸಂಘಟನೆಗಳು ಈ ಮಟ್ಟಕ್ಕೆ ಬೆಳೀತಿರ್ಲಿಲ್ಲ. ಇವತ್ತು ಉಡುಪಿ ಕುಂದಾಪುರ ಅಂದ್ರೆ ನಿನಗೆ ಅಷ್ಟು ಕೇವಲವಾಯ್ತಾ? ಬೆಂಗಳೂರೇ ನಿಮ್ಮ ಅಪ್ಪಂದ? ಇಲ್ಲ ನಿಮ್ಮ ಅಪ್ಪ ಕಟ್ಟಿದ್ದ? ಇಲ್ಲ ನಿಮ್ಮ ತಾತ ಕಟ್ಟಿದ್ದ ಬೆಂಗಳೂರು? ಬೆಂಗಳೂರು ನಮ್ಮ ರಾಜಧಾನಿ. ರಾಜ್ಯದ ಮೂಲೆ ಮೂಲೆಯಿಂದ ನಾವಿಲ್ಲಿಗೆ ಬರ್ತೀವಿ. ಇಲ್ಲಿ ಬದುಕುವ ಹಕ್ಕು ನಮಗಿದೆ, ಹೋರಾಡುವ ಹಕ್ಕು ನಮಗಿದೆ. ನೀನ್ ಯಾವ ತೋಲಾಂಡಿನೋ ಅದನ್ನು ಕೇಳೋದಕ್ಕೆ? ಆ ಆರಂಭದಲ್ಲಿ ನೀನು ಎಲ್ಲಿ ಸಕಲೇಶ್ಪುರದಿಂದ ಬಂದೋನು ಅಂತ ಹೇಳಿ ನನ್ನ ಬಗ್ಗೆ ಮಾತಾಡ್ದಾಗ್ಲೇ ನಾವೆಲ್ಲ ಒಂದಾಗಬೇಕಿತ್ತು. ಏನ್ ಮಾಡೋದು, ಹಿಂದೂಗಳು ಒಂದಾಗೋದು ಸ್ವಲ್ಪ ಕಡಿಮೆ. ಏ ಅವನ ಬಗ್ಗೆ ಎಲ್ಲ ಯಾಕೆ ಮಾತಾಡೋದು ಅಂತ ಎಲ್ಲರೂ ಸುಮ್ಮನೆ ಆಗ್ತಾರೆ.
ನಿನ್ನ ಅಹಂಕಾರ ದರ್ಪ ಏನಿದ್ರು ನಿನ್ನ ಮನೆ ಒಳಗಡೆ ಇಟ್ಕೋ. ಹೊರಗಡೆ ಬಂದು ಇದು ನಂದು ನಮ್ಮ ಅಪ್ಪಂದು ಅಂತ ಅಂದರೆ ಇಲ್ಲಿ ನಿಮ್ಮ ಅಪ್ಪ ಆಗಲಿ ನಿಮ್ಮ ತಾತ ಆಗಲಿ ಇಲ್ಲಿ ಯಾರಿಗೂ ದೊಡ್ಡೋರಲ್ಲ, ನಿನಗಷ್ಟೇ ದೊಡ್ಡೋರು. ನಿಮ್ಮಪ್ಪ ನಿನಗೆ ದೊಡ್ಡೋರು, ನಿಮ್ಮವ್ವ ನಿನಗೆ ದೊಡ್ಡೋರು, ನಿಮ್ಮ ಅಪ್ಪ ನಿನಗೆ ದೊಡ್ಡೋರು, ನಿಮ್ಮ ತಾತ ನಿನಗೆ ದೊಡ್ಡೋರು, ನಮಗಲ್ಲ. ಕೆಂಪೇಗೌಡರು ಕಟ್ಟಿದ ಈ ಮಣ್ಣಲ್ಲಿ ನಮಿಗೂ ಹಕ್ಕಿದೆ. ಬೆಂದ ಕಾಳುನೂರು ಬೆಂದ ಕಾಳೂರೊಳಗೆ ನಾವು ಅದೀವಿ. ಇದೇನು ನಿನಗೆ ಬರ್ಕೊಟ್ಟಿರೋ ಆಸ್ತಿ ಅಲ್ಲ. ಅವನು ಯಾವನೋ ಇನ್ನೊಬ್ಬ ಹುಚ್ಚ ಕೊಡಗೆ ಹಳ್ಳಿಲಿ ಕೂತ್ಕೊಂಡು ಅವನು ಹಿಂಗೆ ಮಾತಾಡ್ತಿದ್ದ ಸ್ವಲ್ಪ ದಿನಗಳ ಹಿಂದೆ, ಬೆಂಗಳೂರು ನಮ್ಮ ಅಪ್ಪಂದು, ಬೆಂಗಳೂರು ನಮ್ಮ ತಾತಂದು ಅಂತ. ಆ ನೆನಪಿಟ್ಕೋ, ಮತ್ತೊಂದ್ಸಲ ಹೇಳ್ತೀನಿ, ಉಡುಪಿ ಕುಂದಾಪುರದ ಹೋಟೆಲ್ ಮಾಲೀಕರು, ಉದ್ಯಮಿಗಳು ಹಾಕಿದ ಭಿಕ್ಷೆಲ್ ನಿಮ್ಮಂತ ಕೆಲವರು ಬದುಕ್ತಿರೋದು. ಬೆಂಗಳೂರು ನಿಮ್ಮ ಅಪ್ಪಂದಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬೆಂಗಳೂರು ನಿಮ್ಮ ಅಪ್ಪಂದಲ್ಲ. ಇಲ್ಲಿಗೆ ಬಂದು ನಾಡು ನುಡಿಗೋಸ್ಕರ ಹೋರಾಟ ಮಾಡಿರೋರಲ್ಲಿ ಬಹುತೇಕರು ಕರಾವಳಿ ಭಾಗದವರೇ. ಇಲ್ಲಿಗೆ ಬಂದು ಉದ್ಯಮವನ್ನು ಕಟ್ಕೊಂಡು ಇವತ್ತು ನಾಡು ನುಡಿಗಾಗಿ ಹೋರಾಟ ಮಾಡ್ತಾ ಇರೋರು ಬಹುತೇಕ ಕರಾವಳಿಯವರೇ. ಕರಾವಳಿ ಬಗ್ಗೆ, ಉಡುಪಿ ಕುಂದಾಪುರದ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರ ಇರಲಿ. ಇನ್ನು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕದಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿ ಬೆಂಗಳೂರಿನ ನಾಡು ನುಡಿಗೋಸ್ಕರ ಹೋರಾಟ ಮಾಡಿದವರು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದವರು, ನಾಡಿಗಾಗಿ ತಮ್ಮ ಜೀವವನ್ನು ಕೊಟ್ಟಂತ ಅನೇಕ ಸಾಹಿತಿಗಳು ಉತ್ತರ ಕರ್ನಾಟಕದವರಿದ್ದಾರೆ. ನೀನು ಕರ್ನಾಟಕವನ್ನು ಉತ್ತರ ಬೇರೆ, ದಕ್ಷಿಣ ಬೇರೆ, ಪೂರ್ವ ಬೇರೆ, ಪಶ್ಚಿಮ ಬೇರೆ ಅಂತ ಹೊಡಿತೀನಿ ಅಂತ ಅಂದ್ರೆ ಮತ್ತೊಂದ್ಸಲ ಹೇಳ್ತೀನಿ ತಿಳ್ಕೊ, ಬೆಂಗಳೂರು ನಿಮ್ಮ ಅಪ್ಪಂದಲ್ಲ. ಯಾವುದೋ ಕಂಡರ್ ದುಡ್ಡಲ್ಲಿ ಶೋಕಿ ಮಾಡ್ಕೊಂಡು ಐಷಾರಾಮಿ ಬಂಗ್ಲೆ ಕಟ್ಕೊಂಡು ಐಷಾರಾಮಿ ಕಾರ್ ತರ್ಕೊಂಡು ಜೀವನ ಮಾಡೋ ನಿನಗೆ ಇಷ್ಟಿರ್ಬೇಕಾದ್ರೆ ಇಪ್ಪತ್ನಾಲ್ಕು ಗಂಟೆ ಬೆವರು ಸುರಿಸಿ ಕೆಲಸ ಮಾಡಿ ತಮ್ಮ ಬದುಕನ್ನು ಕಟ್ಕೊಂಡಿರೋ ಕುಂದಾಪುರ ಉಡುಪಿಯವ್ರಿಗೆ ಇನ್ನೆಷ್ಟಿರ್ಬೇಕು ಲೆಕ್ಕ ಹಾಕು. ನಿನ್ ಥರ ಇನ್ನೊಬ್ರು ಎಂಜ್ಲು ಕಾಸಿ ಕೈ ಹೊಡೆದವರಲ್ಲ, ರಾಜಕಾರಣಿ ಹಿಂದ್ಗಡೆ ಚೇಳ ಥರ ಓಡಾಡ್ದವ್ರಲ್ಲ. ನೆನ್ಪಿಡ್ಕೋ, ಉಡುಪಿ ಕುಂದಾಪುರ ಅಂತ ಅಂದ್ರೆ ಆ ಭಾಗದ ಜನ ಫ್ರೀಡಂ ಪಾರ್ಕಲ್ಲಿ ಹೋರಾಟ ಆಗುತ್ತೆ ಅಂತ ಅಂದ್ರೆ ಅದ್ರಲ್ಲಿ ಉಡುಪಿ ಕುಂದಾಪುರದ ಭಾಗದ ಅನೇಕರು ಊಟ ತಿಂಡಿಯಿಂದ ಪೆಂಡಲ್ವರೆಗೂ ಹಾಕಿಸ್ಕೊಟ್ಟಿರ್ತಾರೆ. ಇವತ್ತು ಹೋರಾಟ ಜೀವಂತವಾಗಿದೆ ಅಂತ ಅಂದ್ರೆ ಅದಕ್ಕೆ ಉಡುಪಿ ಕುಂದಾಪುರದವರ ಅನ್ನದಾತರು ಅಂತ ಕರಿತೀವಿ ನಾವು ಅವ್ರನ್ನ.